ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಲ್ಲಿ ತನ್ನನ್ನು ಕೇಳಿ ಮಾಹಿತಿ ನೀಡಬೇಕು ಎಂದು ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದವರ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಂತ್ರಸ್ತ ಸೈಯದ್ ಖಲೀಮುಲ್ಲಾ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಅಕ್ಟೋಬರ್ 17ರಂದು ಸಮೀಕ್ಷೆಯಲ್ಲಿ ಮಾಹಿತಿ ನೀಡಿದ ಕಾರಣಕ್ಕೆ ನಗರದ 31ನೇ ವಾರ್ಡಿನ ಸಾದತ್ ನಗರದ ಮಸೀದಿ ಬಳಿ ಸನಾಖಾನ್ ಸಮುದಾಯ ಭವನದ ಎದುರು ಮುನಾವರ್ ಪಾಷಾ ಹಾಗೂ ಆತನ ಹಿಂಬಾಲಕರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿದರು. ಅಂದು ಬೆಳಿಗ್ಗೆ 10 ಗಂಟೆ ವೇಳೆ ಸಮೀಕ್ಷೆಗೆ ಮಾಹಿತಿ ನೀಡುವ ಸಂದರ್ಭದಲ್ಲಿ ಮುನಾವರ್ ಪಾಷಾ ಹಿಂಬಾಲಕರಾದ ಹಮೀದ್ ಖಾನ್, ಸುಹೇಲ್ ಖಾನ್, ಶಾ ನಿಜಾಂ ಎಂಬುವವರು ಯಾವುದೇ ಮಾಹಿತಿ ನೀಡದಂತೆ ಧಮಕಿ ಹಾಕಿದರು. ಅವರ ಮಾತನ್ನು ಕೇಳದೆ ಕುಟುಂಬದ ಸಂಪೂರ್ಣ ಮಾಹಿತಿ ನೀಡಿದೆ. ಸುಮಾರು 15 ನಿಮಿಷಗಳ ನಂತರ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಸಂಬಂಧ ಪೂರ್ವ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ತೆರಳಿದ ವೇಳೆ ಅವನ ಹಿಂಬಾಲಕರು ಮನೆಯ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಇದರಿಂದ ಪತ್ನಿ ಹಾಗೂ 4 ಮಕ್ಕಳು ಭಯಭೀತರಾಗಿದ್ದಾರೆ. ಅಲ್ಲದೆ ಸಾದತ್ ನಗರದಲ್ಲಿ ತಿರುಗಾಡಲಾಗದಂತೆ ಭಯದ ವಾತಾವರಣ ಸೃಷ್ಟಿಸಿದ್ದಾರೆ ಎಂದು ಅಳಲು ತೋಡಿಕೊಂಡರು. ಇತ್ತ ದೂರು ಪಡೆದ ಪೊಲೀಸರು ಮುನಾವರ್ ಪಾಷನ ಮೇಲೆ ಎಫ್ಐಆರ್ ದಾಖಲಿಸಿದೆ, ನನ್ನನ್ನೇ ಸಮಾಧಾನ ತಿಳಿ ಹೇಳಿ ಕಳುಹಿಸಿದ್ದಾರೆ. ಮನೆಯಲ್ಲಿ ನೆಲೆಸಲು ಜೀವ ಬೆದರಿಕೆ ಇದೆ, ಆದ್ದರಿಂದ ಸೂಕ್ತ ರಕ್ಷಣೆ ಒದಗಿಸಲು ಪೊಲೀಸರು ಮುಂದಾಗಬೇಕೆಂದು ಮನವಿ ಮಾಡಿದರು.
ನಾನು ಒಬ್ಬ ವಾರ್ಡ್ ನಂಬರ್ 31ರಲ್ಲಿ ವಾಸವಾಗಿರುತ್ತೇನೆ ಸಾದತ್ ನಗರದಲ್ಲಿ. ನಿನ್ನೆ ಒಂದು ಘಟನೆ ನಡೀತು. ನನ್ನ ಬಗ್ಗೆ ಒಬ್ಬ ಮುನೋರ್ ಪಾಷಾ ಅನ್ನೋನು ನನಗೆ ಕರೆದು ಒಂದು ಸಮೀಕ್ಷೆ ನಡೀತಾ ಇತ್ತು, ಕಾಂಗ್ರೆಸ್ ಸಮೀಕ್ಷೆ. ಅದಕ್ಕೆ ನಮ್ಮ ಮನೆ ಹತ್ರ ಬಂದಿದ್ದರು ಅವರು. ಆ ಸಮೀಕ್ಷೆ ನಡೆಯೋ ಸಮಯದಲ್ಲಿ ಅಂತ ಅವರು ಪೋಲಿ ಹುಡುಗರು, ಮುನವರ ಪೋಲಿ ಹುಡುಗರು ಬಂದು ನನಗೆ ಸಮೀಕ್ಷೆ ಯಾಕೆ ಕೊಡ್ತೀಯ, ನನಗೆ ಗಮನಕ್ಕೆ ಇಲ್ಲದೆ ನೀನು ಯಾಕೆ ಕೊಡ್ತೀಯ, ಮರ್ಡ್ರ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನನಗೆ ಫೋನ್ ಮಾಡಬಾರ್ದಾ ಹಂಗೆ ಅಂತ ಬೈದು ಅವು ಶಬ್ದಗಳಿಂದ ನಿಂದಿಸಿ ನನ್ನನ್ನು ಕೊಲೆ ಬೆದರಿಕೆ ಕೊಟ್ಟು ಆಮ್ಯಾಕೆ ಇವರೆಲ್ಲ ಈ ಥರ ಮಾಡವ್ರೆ ಸ್ವಾಮಿ, ಇವನೇ ಮುನವರ್ ಪಾಷಾ, ಇವರು ಬಲಿದಿಂದ ಇವರು ಓಡಿಸ್ಕೊಂಡು ನನಗೆ ಬಂದು
ಇವರನ್ನೇ ಸರ್ ಹೊಡೆದಿದ್ದು.
ಸುಮಾರು 10 ಗಂಟೆ 12 ನಿಮಿಷದಲ್ಲಿ ಸೆನ್ಸಸ್ ನಡೀತಾ ಇರುವಾಗ ನನ್ನ ಮನೆಯದು ಸೆನ್ಸಸ್ ಮುಗಿದ ನಂತರ ಅವ್ರ ಕಡೆಯವರು ಪೋಲಿ ಹುಡುಗರು ಬಂದು ಹಮೀದ್ ಅನ್ನೋನು, ಶಾ ನಿಜಾಮು, ಸುಹೇಲ್ ಖಾನು, ಈ 3 ಜನ ಪೋಲಿ ಹುಡುಗರು ಬಂದು ತಡೆ ಮಾಡಿದ್ರು.
ಮನೆಯಲ್ಲಿ ಕಲ್ಲು ಎಲ್ಲ ಹೊಡೆದವ್ರೆ.
ಯಾಕೆ ಕೊಡ್ತೀಯಾ, ನನ್ನ ಗಮನಕ್ಕೆ ತರದೆ ನೀನು ಯಾವ ಥರದ್ದು ನೀನು ಕೊಡಬೇಡ, ಕೊಟ್ಟರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲಿ ಮರ್ಡ್ರ್ ಆಯ್ತದೆ, ಹಾಗೆ ಹೀಗೆ ಅಂತ ಅವು ಶಬ್ದಗಳಿಂದ ನಿಂದಿಸ್ಬಿಟ್ಟು, ಏಯ್ ಹೊಡೀರೋ ಬೆದರಿಕೆ ಕೊಡ್ರೋ ಅಂದ್ಬಿಟ್ಟು ಓಡಿಸ್ಕೊಂಬಂದು ನಾನು ಸಾಮಗ್ರಿ ಹೋಯ್ತಾ ಇದ್ದಾಗ ನನಗೆ ಮನೆ ಸಾಮಗ್ರಿ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ ಸ್ವಾಮಿ. ನಾಷ್ಟಕ್ಕೆ ಸಾಮಗ್ರಿ ನನಗೆ ಅಗತ್ಯವಾಗಿ ಇರುತ್ತದೆ. ಆದ್ದರಿಂದ ನಾನು ನಮ್ಮ ಮನೆಯಿಂದ ಅಂಗಡಿಗೆ ಹೋಗುವ ದಾರಿಯಲ್ಲಿ ಅಲ್ಲಿ ಒಂದು ಸನಾಖಾನ್ ಹಾಲ್ ಅಂತ ಚೌಟ್ರಿ ಇದೆ. ಆ ಚೌಟ್ರಿ ಮುಂಭಾಗದಲ್ಲೇ ಅವನು ಓಡಿಸ್ಕೊಂಬಂದು ನನ್ನನ್ನು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವಾಗ ಏನು ಮಾಡ್ಕೋತೀಯ ಹೋಗಲೋ ಅಂದ್ಬಿಟ್ಟು ಹಲ್ಲೆ ಮಾಡಾದ್ಮೇಲೆ ಏ ಅವ್ನಿಗೆ ಎತ್ತಿಸ್ಬಿಡಮ್ಮ ಅಂತ ಶಾ ನಿಜಾಮು ಮತ್ತು ಅವನು ಹಮೀದ್ ಖಾನು, ಸುಹೇಲ್ ಖಾನು ಅವರೆಲ್ಲ ಇತರರು ಸೇರಿ ಮುನವರ್ ಖಾನು ಜೊತೆಯಲ್ಲೇ ಸೇರಿ ಆ ಮುನವರ್ ಪಾಷಾ ಅವನು ಸೇರಿ ಎಲ್ಲವನು ಬೆದರಿಕೆ ಕೊಡ್ತಾರೆ ಸ್ವಾಮಿ.
ಗೋಷ್ಠಿಯಲ್ಲಿ ಸೈಯದ್ ನುಸ್ರತ್, ಪತ್ನಿ ಸಯೀದಾ ಮಲ್ಲಿಗಭಾನು, ಪುತ್ರಿ ಸಯೀದಾ ಮದೀನಾ ಫಲಕ್, ಪುತ್ರರಾದ ಸೈಯದ್ ರಿಹಾನ್ ಸುಜಾವನ್, ಸೈಯದ್ ತೌಸಿಪುಲ್ಲಾ, ಸೈಯದ್ ಫುಸೇಲ್ ಸುಜಾವನ್ ಇದ್ದರು.